ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಗದಗ್ನಿಂದ 1 ಗಂಟೆಗೆ ಹೊರಡುವ ಈ ಬಸ್ ಗದಗ್ನಿಂದ ಹುಲಕೋಟಿ, ಅಣ್ಣಿಗೇರಿ, ಭದ್ರಾಪುರ, ನಲ್ವಡಿ, ಸಿರಗುಪ್ಪಿ, ಬಂಡಿವಾಡ, ಮಂಟೂರ, ನಾಗರಹಳ್ಳಿ, ಗುಡೇನಕಟ್ಟಿ ಮಾರ್ಗವಾಗಿ ಕುಂದಗೋಳ ತಾಲೂಕಿಗೆ ತಲುಪಿ ಪುನಃ ಈ ಬಸ್ನಿಂದ ಮಾರ್ಗವಾಗಿ ಈ ಬಸ್ ಅನ್ನ ಗದಗ್ಗೆ ಓಡಿಸುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ಕುಂದಗೋಳ ತಾಲೂಕಿನ ರೈತ ಮುಖಂಡರು ಆದ ಬಸವರಾಜ್ ಯೋಗಪ್ಪನವರು ಗದಗ ಜಿಲ್ಲೆ ಸಾರಿಗೆ ಸಂಸ್ಥೆ ಡಿಸಿ ಅಧಿಕಾರಿಗಳಿಗೆ 8 ತಿಂಗಳ ಹಿಂದೆ ರದ್ದುಪಡಿಸಿದ ಬಸ್ಸನ್ನ ಪುನಃ ಗದಗ To ಕುಂದಗೋಳಕ್ಕೆ ಈ ಬಸ್ಸನ್ನ ಓಡಿಸಬೇಕು ಅಂತ ದೂರವಾಣಿ ಮೂಲಕ ಮಾತನಾಡಿದಾಗ ಗದಗ ಜಿಲ್ಲೆಯ ಸಾರಿಗೆ ಸಂಸ್ಥೆ ಡಿಸಿ ಅಧಿಕಾರಿಗಳು ಗದಗ To ಕುಂದಗೋಳಕ್ಕೆ ಸೋಮವಾರದಿಂದ ಈ ಬಸ್ಸನ್ನ ಓಡಿಸಲು ದೂರವಾಣಿ ಮೂಲಕ ಭರವಸೆ ಕೊಟ್ಟಿದ್ದಾರೆ.
ಬೆಟಗೇರಿ ಡಿಪೋದಿತ್ತಂತೆ. ಈಗ ಅವರು ಓಡ್ಸೋದ್ ಬಿಟ್ಟ ಮೇಲೆ ಈಗ ಮೊನ್ನೆ ನಾವ್ ಯಾವ್ದೋ ಈ ಗದಗ ಡಿಪೋದಕ್ಕೆ ಒಂದು ರೂಟಿಗೆ ಸೇರ್ಸಿ ಹಾಕಿದೀವಿ ಅಂತದ್ದು.
ಹಾಂ.
ಡಿಪೋ ATC ಮಾತಾಡಿದೀನಿ, ಸೋಮವಾರದಿಂದ ಗಾಡಿ 1 ಗಂಟೆ ಕಳಿಸ್ತೀನಿ ಅಂತ ಹೇಳಿದಾರೆ.
ಹ್ಞೂ ರೀ, ಹ್ಞೂ ರೀ.
ಅದು ಬರುತ್ತೆ ಸೋಮವಾರದಿಂದ.
ಸೋಮವಾರ ದಿವಸ ಚಾಲು ಮಾಡ್ತಾರಾ ಸರ್ ಅದು?
ಹಾ, ಡಿಪೋ ATS ಮಾತಾಡಿದ್ದೀನಿ ಟ್ರಾಫಿಕ್ ನವ್ರಿಗೆ.
ಹ್ಞೂ ಸರ್, ಹ್ಞೂ ಸರ್.
ಕಳ್ಸೋದನ್ನ ಅಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದೀನಿ.
ಇಲ್ಲ, ಈಗ ಯಾಕಂದ್ರೆ
DTO ಮಾಡ್ಬೇಕಿದೆನೆಲ್ಲ.
ಹಾಂ.
ಆಯ್ತಾ? ಆದ್ರೂ ನಾವು ಈಗ ನಮ್ಗೆ ಹೇಳಿರೋದ್ರಿಂದ ನಾನು ನೇರವಾಗಿನೇ ಮಾತಾಡಿ ಅವ್ರಿಗೆ ಕಳ್ಸೋ ವ್ಯವಸ್ಥೆ ಮಾಡಂತ ಹೇಳ್ತೀನಿ. ಗಾಡಿ ಸೋಮವಾರ ಬಂದಿಲ್ಲ ಅಂದ್ರೆ ಫೋನ್ ಮಾಡ್ರಿ ನನಗೆ.
Thank you, thank you ರೀ, thank you.
ಆಯ್ತು, Okay.
Okay sir.
ಕನ್ನಡಿಗರ.